ಇವತ್ತು ಒಂದು ಐತಿಹಾಸಿಕ ತೀರ್ಮಾನವನ್ನು ನಾವು ಇವತ್ತು ನೋಡಿದ್ದಾಗಿದೆ. ಅದು ಏನಂದ್ರೆ, ಈ ರಾಜ್ಯದ ಒಬ್ಬ ಜನಪ್ರಿಯ ನಾಯಕ, ಈ ಘನ ಸರ್ಕಾರದ ಹಿರಿಯ ಸಚಿವರಾದ ಸನ್ಮಾನ್ಯ ಶ್ರೀ Shivanand Patil ಅವರು ಒಂದು ಐತಿಹಾಸಿಕ ತೀರ್ಮಾನ ಅಂದರೆ ಒಂದು ಸವಾಲನ್ನು ಸ್ವೀಕಾರ ಮಾಡಿ ಇವತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಅದಕ್ಕಾಗಿ ನಾನು ಯಾಕೆ ಇದು ಐತಿಹಾಸಿಕ ತೀರ್ಮಾನ ಅಂತ ಹೇಳಿದಂದರೆ, ಇಂಥ ಇನ್ನೂವರಿಗೆ ಸವಾಲು ಸ್ವೀಕಾರ ಮಾಡಿ ಇಂಥ ದೊಡ್ಡ ಅಧಿಕಾರ, ಒಬ್ಬ ದೊಡ್ಡ ಮಂತ್ರಿ, 4 ಖಾತೆ ಇರುವಂಥ ಒಬ್ಬ ಮಂತ್ರಿ ಇವತ್ತು ಇವನಂಗ ಸೊಟ್ಟ MLA ಇಲ್ಲ ಏನು, ಒಬ್ಬ 4 ದೊಡ್ಡ ಖಾತೆ ಇಟ್ಕೊಂಡು ಬರೀ ಶಾಸಕಲ್ಲ, ಒಂದು ಮಂತ್ರಿ ಸ್ಥಾನ ಕೂಡ ಅದ್ರ ಜೊತೆ ಇದೆ. ಆ ಮಂತ್ರಿ ಸ್ಥಾನಕ್ಕೆ, ಶಾಸಕ ಸ್ಥಾನಕ್ಕೆ ಇವತ್ತೇನು ರಾಜೀನಾಮೆ ಸಲ್ಲಿಸಿದ್ದಾರೆ. ಇದು ಬಹಳ ಐತಿಹಾಸಿಕ ತೀರ್ಮಾನ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಈಗಾಗಲೇ ನಮ್ಮ ಸ್ನೇಹಿತರುಗಳೆಲ್ಲ ಹೇಳಿದ ಹಾಗೆ ಈಗ ಏನವರು ಒಂದು ಈ ನಮ್ಮ Yatnal ಅವರು ಇವತ್ತು ಏನೋ ಒಂದು ಸವಾಲನ್ನು ಹಾಕಿದರು ಮಾನ್ಯ Shivanand Patil ಅವರಿಗೆ. ಆ ಸವಾಲನ್ನು ಅವರು ಸ್ವೀಕಾರ ಮಾಡಿ ತಮ್ಮ ಕೆಲಸ ಇವತ್ತು ಮಾಡಿದ್ದಾರೆ. ಮತ್ತು ಅವರು Shivanand Patil ಸಿದ್ದರಾಮಪ್ಪ ಅವ್ರ ತಂದೆಯವರ ಹೆಸರ ಸಿದ್ದರಾಮಪ್ಪಗೆ ಹುಟ್ಟಿನ ಅನ್ನೋದು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಇವರು ರಾಮನಗೌಡರಿಗೆ ಹುಟ್ಟಿನ ಅನ್ನೋದು ಪ್ರೂವ್ ಮಾಡಿ ತೋರಿಸ್ಬೇಕು. ಇಲ್ಲದಿದ್ದರೆ ಜಿಲ್ಲೆಯ ಒಳಗೆ, ನಾಡಿನ ಒಳಗೆ ಇವರ ಮತ್ತೆ ಇವ್ರ ಮೇಲೆ ಸಂಶಯ ಬರ್ತದೆ, ಆಮೇಲೆ ಇವ್ರು ಯಾರಿಗೆ ಹುಟ್ಟಾರ ಅಂತ ಹೇಳಿ. ಯಾಕಂದ್ರೆ ಅವರೇ ಹೇಳಿದ್ದಾರೆ ಇವತ್ತ, ಅವ್ರ ಅಪ್ಪಗೆ ಹುಟ್ಟಿದ್ರೆ ಒಂದು ವಾರ ಒಳಗೆ ಶುಕ್ರವಾರ ಒಳಗೆ ರಾಜೀನಾಮೆ ಕೊಡಬೇಕು, ನಾ ಹೋಗಿ ಬಾಗೇವಾಡಿಗೆ ಹೋಗಿ ನಿಂದಿರ್ತೀನಿ ಅಂತ ಹೇಳಿ ಅಲ್ಲೇ ಅವರಿಗೆ ಮಣ್ಣು ಮುಕ್ಕಸ್ತೀನಿ ಅಂತ ಹೇಳಿದಂಥ ಒಬ್ಬ ಬೋಗಸ ಗೌಡ ಏನು ಇವತ್ತು ತನ್ನ ಬೋಗಸ್ ಮಾತುಗಳಲ್ಲಿ ಇವತ್ತೇನು ಹೇಳಿದ್ದಾನೆ, ಅದಕ್ಕೆ ಅವನು ಸವಾಲನ್ನು ಸ್ವೀಕಾರ ಮಾಡಿ ಇವತ್ತೇನು ರಾಜೀನಾಮೆ ಕೊಟ್ಟಿದ್ದಾರೆ ಮಾನ್ಯ ಶಾಸಕರು. ಅದಕ್ಕೆ ಇವರ ಇಡೀ ನಾಡಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ಒಂದು ಮಾದರಿಯಾಗಿ ಇವತ್ತೊಂದು ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ನಮ್ಮ ಜಾಯಿಂಟ್ ಆಕ್ಷನ್ ಕಮಿಟಿ ವತಿಯಿಂದ ಮತ್ತು ಜಿಲ್ಲೆಯ ಜನತೆ ವತಿಯಿಂದ ಇವತ್ತು ಮಾನ್ಯ ಸ್ಪೀಕರ್ ಅವರಿಗೆ ಒಂದು ವಿನಂತಿ ಮಾಡ್ತೇವೆ. ಯಾಕಂದರೆ ನಮ್ಮ ಶಾಸಕರು ಒಂದು ಸ್ವಾಭಿಮಾನ ಇಟ್ಕೊಂಡು ನಮ್ಮ ಸಚಿವರು ಇವತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಅವರು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಭಾಳ ಅತಿ ಅವಶ್ಯ ಇರ್ತಾರೆ. ಮತದಾರರಿಗೆ ಭಾಳ ಅವಶ್ಯಕತೆ. ಬಸನಗೌಡಕ್ಕಿಂತ ಬಸನಗೌಡ ಇವತ್ತು ಜಿಲ್ಲೆಗೆ ಅವಶ್ಯಕತೆ ಇಲ್ಲ. ಇವತ್ತು Shivanand Patil ಅವರು, MB Patil ಅವರು ಅಥವಾ ನಮ್ಮ ಇನ್ನಿತರ ಅಭಿವೃದ್ಧಿ ಮಾಡುವಂಥ ನಾಯಕರು ಇವತ್ತು ಅವಶ್ಯಕತೆ ಅದ. ಇಂಥ ಬೋಗಸ್ ಮಾತಾಡುವಂಥವನಿಗೆ ಕೆಲಸ ಮಾಡಿ ಬರೀ ಏನದ ಸೊಳ್ಳು ಸುಟ್ಟೊಂದು ಸೊಳ್ಳೊಂದು ಏನಾದರೂ ಒಂದು ಹೇಳ್ಕೊತ ತಿರುಗಾಡುವಂಥ ಒಬ್ಬ ಇಂಥ ಒಬ್ಬ ಚಿಲ್ಲರ್ ವ್ಯಕ್ತಿಗೆ ಮಾತು ಕೇಳಿ ಇವತ್ತು ರಾಜೀನಾಮೆ ಕೊಡಬಾರ್ದು ಆಗಿತ್ತು ಅಂತ ಹೇಳಿ ನಾವು ನಮ್ಮ ವೈಯಕ್ತಿಕ ಒಂದು ಅಭಿಪ್ರಾಯ ಮಾನ್ಯ ಸಚಿವರಿಗೆ. ಇವತ್ತು ಯಾಕೆ ಹೇಳತ್ತೀನಿ ಅಂದ್ರೆ, ಇವನ Yatnal ಇತಿಹಾಸ ಹಿಂದಿನ ತೆಗೆದ್ರೆ ದೇವರಿಪ್ಪರಿಗಳ ಹೋಗಿ ನಿಂತು ನಡಳ್ಳಿ ಕಡೆಯಿಂದ ಬಿದ್ದು ಮಣ್ಣು ಮುಖ ಆಗಿ ಅಲ್ಲಿ ಬಂದರು. ಇಲ್ಲಿ ಜನತಾದಳ ನಿಂತರು, ಇಲ್ಲಿನ ಮಣ್ಣು ಮುಖ ಆದರು. Shivanand Patil ಇತಿಹಾಸ ಇಡೀ ರಾಜ್ಯಕ್ಕೆ ಗುರ್ತೈತಿ. ಎಲ್ಲ ಪಕ್ಷದಿಂದ ನಿಂತು ಎಲ್ಲ ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೆ ನಿಂತು ಆರಿಸಿ ಬರುವಂಥ ತಾಕತ್ತ ಶಿವಾನಂದ ಪಾಟೀಲ್ಗೆ ಐತೆ ಅನ್ನೋದು ಈ ಜಿಲ್ಲೆಯ ಮೊದಲು ಇತಿಹಾಸ ಐತಿ. ಅದಕ್ಕಾಗಿ ಆ Yatnal ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು Shivanand Patil ಅವರು ಇಂಥ ಚಿಲ್ಲರ ಒಬ್ಬ ರಾಜಕಾರಣಿ, ಚಿಲ್ಲರ್ ವ್ಯಕ್ತಿನ ಮಾತು ಕೇಳಿ ಸವಾಲು ಸ್ವೀಕಾರ, ಯಾಕಂದ್ರೆ ಯಾವಾಗಲೂ ಹಿಜ್ರಾಗಳದು ಸವಾಲು ಸ್ವೀಕಾರ ಮಾಡೋದು, ಗಂಡಸರದು ಸವಾಲು ಸ್ವೀಕಾರ ಮಾಡ್ಬೇಕು ಯಾವಾಗಲೂ, ಹಿಜ್ರಾಗಳದು ಸವಾಲು ಸ್ವೀಕಾರ ಮಾಡಬಾರ್ದು. ಏನು ಯಾವಾಗಲೂ ಸವಾಲ ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ ಐತಿ, ಹಿಜ್ರಾಗಳದು ಯಾಕಂದ್ರೆ ಅವ ಯಾಕೆ ಹೇಳಕತ್ತೀನಂದ್ರೆ ಗಂಡಸರದು ಸವಾಲು ಸ್ವೀಕಾರ, ಯಾಕಂದ್ರೆ ಅವ ಗಂಡಸಿಗೆ ಸವಾಲು ಸ್ವೀಕಾರ ಮಾಡ್ಬೇಕು ಇವತ್ತು, ಅಂದ್ರೆ ಅದಕ್ಕೊಂದು ಬೆಲೆ ಬರ್ತದೆ. ಆ ಹಿಜ್ರಾ ಹೇಳಿದ್ದು ಹಿಜ್ರಾ ಅಂತ ಸವಾಲು ಸ್ವೀಕಾರ ಮಾಡೋದು ಅರ್ಥ ಇರೋದಿಲ್ಲ. ಅದಕ್ಕಾಗಿ ಮಾನ್ಯ ಸಚಿವರಲ್ಲಿ ನನ್ನ ವಿನಂತಿ ಅದ, ಹಿಜ್ರಾಗಳು ಸವಾಲು ಸ್ವೀಕಾರ ಮಾಡಿ ಎಲ್ಲ ಮತದಾರರಿಗೆ ತಾವು ಇನ್ನೊಮ್ಮೆ ಏನದ ನಮ್ಮ ಸ್ಪೀಕರ್ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀವಿ ನಾವು. ನಮಗೆ ಇಂಥ ಒಬ್ಬ ಅಭಿವೃದ್ಧಿಕಾರ, ಇಂಥ ಒಬ್ಬ ಶಾಸಕ, ಇಂಥ ಸಚಿವ ನಮಗೆ ಅತಿ ಅವಶ್ಯ ನಮ್ಮ ಜಿಲ್ಲೆಗೆ ಇರೋದ್ರಿಂದ ಇಂಥ ಒಬ್ಬ ಚಿಲ್ಲರ್ ವ್ಯಕ್ತಿ ಮಾತು ಕೇಳಿ ತಾವು ರಾಜೀನಾಮೆ ಕೊಡಬಾರ್ದು ಇಲ್ಲಿ ನಾನು ಇಲ್ಲಿಗೆ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಅವ್ರೇನು ಚಾಲೆಂಜ್ ಮಾಡಿದ್ದಾರೆ, ನಾನು ಬಾಗೇವಾಡಿಗೆ ಬಂದು ಪಕ್ಷೇತರ ನಿಂತು ಮಣ್ಣು ಮುಖ ಅಂತ ಹೇಳಿ ನಾನು ಇವತ್ತು ನಮ್ಮ ಮಾಧ್ಯಮದ ಮುಖಾಂತರ ನಾನು ಚಾಲೆಂಜ್ ಮಾಡ್ತೀನಿ Yatnal ಗೆ. ಏನಂದ್ರೆ ನೀ ಶಿವಾನಂದ ಪಾಟೀಲ್ನ ಕೆಳಗಿನ ಕೂದಲು ಬರಾವ್ರು ಇಲ್ಲಿ ಏನ. ಅದಕ್ಕಾಗಿ ನಾನು ಇನ್ನೊಂದು ಏನು ಹೇಳ್ಬೇಕಂದ್ರೆ, Shivanand Patil ಇವತ್ತು ಸ್ಪರ್ಧೆ ಮಾಡಿದ್ದೇ ಆದ್ರೆ ನಿನ್ನ ಜೊತೆ ಅವರು ಸೋತಿ, ಅವ್ರು ಜೇರ್ಕರ್ತ ನಿನ್ನ ವಿರುದ್ಧ ಸೋತ್ರ ಗಾಂಧಿ ಚೌಕ್ ಒಳಗೆ ನಾನು ಮೀಸೆ ಮತ್ತು ತಲೆ ಬೋಳ್ಸ್ಕೊಂತ ಕೆಲಸ ಇವತ್ತು ನಿರ್ಧಾರ ಮಾಡ್ತೀನಿ, ಇವತ್ತು ಚಾಲೆಂಜ್ ಮಾಡ್ತೀನಿ. ಇವತ್ತು ಅಂಥ ವ್ಯಕ್ತಿ ಕೂಡ ಇನ್ನೊಮ್ಮೆ ಚಾಲೆಂಜ್ ಮಾಡ್ಲಿಕ್ಕೆ ಹೋಗಬೇಡ. ಯಾಕಂದರೆ ಇವತ್ತು ನೀ ಬರೇ ಭರಭರಾಟಿ ಒಳಗೆ ಏನು ಬೇಕಾದ್ರೆ ಹೇಳ್ತಿ. ಅದಕ್ಕೆ ಇನ್ನೊಂದು ಹೇಳಿದ್ರು ಮೊನ್ನೆ ಅಂಬೇಡ್ಕರ ನಮ್ಮ ಸರ್ಕಲ್ನಲ್ಲಿ ಏನಾದರೂ ಎಲ್ಲರಿಗೆ ಬೈದರು, ಅಲ್ಲಿ ಕೂಡಂಥ ಎಲ್ಲರೂ ಹರಾಮ್ಖೋರ್ ಅಂತ ಹೇಳ್ಬಿಟ್ಟು. ಅದಕ್ಕೆ ಮಾನ್ಯ SP ಅವ್ರಿಗೆ ನಾನು ಹೇಳ್ತೀನಿ, ಇಡೀ ಜನಾಂಗಕ್ಕೆ ಬಂದಂಥ ಎಲ್ಲರಿಗೂ ಅವರು ಹರಾಮ್ಖೋರ್ ಅಂತ ಹೇಳಿದ್ದಾರೆ. ಅದಕ್ಕೆ ಸೋಮೋಟೋ ಕೇಸ ಇವತ್ತು ಆಗಬೇಕು ಅವ್ರ ಮೇಲೆ. ಯಾಕಂದರೆ ಅವರು ಇಂಥ ಕೆಲವೊಂದು ಶಬ್ದಗಳು ಉಪಯೋಗಿಸಿದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ಜಾಯಿಂಟ್ ಕಮಿಟಿ ವತಿಯಿಂದ ಒತ್ತಾಯಪೂರ್ವಕವಾಗಿ ಮಾನ್ಯ SP ಸಾಹೇಬರಿಗೆ ವಿನಂತಿ ಏನು ಮಾಡ್ತೀನಿ ಅಂದ್ರೆ, ತಕ್ಷಣ ನಾವು ಯಾರೂ ಜಾಯಿಂಟ್ ಕಮಿಟಿದವರು ಇವತ್ತು ಕಂಪ್ಲೇಂಟ್ ಕೊಡೋದಿಲ್ಲ, FIR ಮಾಡೋದು ಹೇಳೋದಿಲ್ಲ. ಯಾಕಂದ್ರೆ ಸೋಮೋಟೋ ಕೇಸ ಸುಪ್ರೀಂ ಕೋರ್ಟ್ದ ಏನು ಆದೇಶ ಇದೆ, ಆ ಆದೇಶ ಪ್ರಕಾರ ಮಾನ್ಯ ಪೊಲೀಸ್ ಇಲಾಖೆದವರು, ಮಾನ್ಯ SP ಅವರು ತಕ್ಷಣವಾಗಿ ಅವನ Yatnal ಮೇಲೆ ಸೋಮೋಟೋ ಕೇಸ್ ದಾಖಲು ಮಾಡಬೇಕು. ಇಲ್ಲದಿದ್ದರೆ ಇದೇ ರೀತಿ ಆಯ್ತಂದ್ರೆ ಭಾಳ ಇಡೀ ಜಿಲ್ಲೆಯೊಳಗೆ ಒಂದು ಅಶಾಂತಿ ಮೂಡುವಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ದಯವಿಟ್ಟು ಜಿಲ್ಲಾ ಆಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ನನ್ನ ವಿನಂತಿ ಏನೈತೆ ಅಂದ್ರೆ, ನಾನು ಈ ರೀತಿ ಇಂಥ ಒಂದು ಸೋಮೋಟೋ ಕೇಸ್ ಮಾಡಬೇಕು, ಮಾಡಿ ಎಲ್ಲರಿಗೆ ಸೌಹಾರ್ದತೆ ಕಾಪಾಡುವಂಥ ಒಂದು ಕೆಲಸ ಆಗ್ಬೇಕಂತೇಳಿ ಸಂದರ್ಭ ವಿನಂತಿ ಮಾಡ್ತೇನೆ. ಮತ್ತು Yatnal ಅವರು ಈಗಾಗಲೇ MLC ಪಕ್ಷೇತರ ನಿಂತು ಬಂದಿದ್ದೆ, ನಾ ಪಕ್ಷೇತರ ಆಸೆ ಬಂದಿನಿ ಅಂತ ಹೇಳ್ಯಾರ ಅವ್ರು. ಇವತ್ತು ಅವ್ರಿಗೆ ಗೊತ್ತಿಲ್ಲ, ಬಿಜಾಪುರ ಜಿಲ್ಲೆಯ ಅಭಿಮಾನಿ ಇಟ್ಕೊಂಡು, ಯಾಕಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಅಭ್ಯರ್ಥಿ ಇದ್ದಿಲ್ಲ ಅವಾಗ ಯಾರು MLC ನಿಂದಿರ್ಲಕ್ಕ. ಅವಾಗ ಎರಡು ಮತ ಇದ್ದು, ಅವಾಗ ಒಂದು MLCಗೆ ಹಾಕ್ಲಿಕ್ಕೆ ಎರಡು ಮತ ಇದ್ದು, ಒಂದು SR ಪಾಟೀಲ್ಗೆ ಹಾಕಿದ್ರು ನಮ್ಮ ಇದು ಮಾನ್ಯ Shivanand Patil ಮತ್ತು ಮಾನ್ಯ MB Patil ಭಿಕ್ಷೆಯಲ್ಲಿ ತಾನು MLC ಆಗಿದ್ದು ಅನ್ನೋದು ಮೊದಲು ತಾವು ಖಬರಲ್ಲಿ ಇಟ್ಕೋಬೇಕಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು MLC ಆಗಿದ್ದು ಸಹಿತ Shivanand Patil ಮತ್ತು MB Patil ಭಿಕ್ಷೆಯಿಂದ ತಾನು ನೀ MLC ಆಗಿದ್ದೆ, ಅದನ್ನು ಖಬರ್ ಇಲ್ಲ. ಯಾಕಂದ್ರೆ ನೀ ಯಾವ ಎಂದೂ ನೀ ಇಲೆಕ್ಷನ್ ಒಳಗೆ ಯಾವಾಗ ಆಸೆ ಬಂದಿಲ್ಲ, ನೀ ಯಾವ್ದಕ್ಕೂ ಬರೀ ಪಕ್ಷದ ಒಂದು ಆಧಾರ ತೊಗೊಂಡೇ ಬಂದಿದ್ದಿ. ಈಗ ಪಕ್ಷದವ್ರಂತೂ ಈಗ ಪಟ್ಟ ಬಿಚ್ಚಿ ನೀವು ಹೊರಗೆ ಹಾಕೇ ಬಿಟ್ಟಾರ, ಅದ್ರಾಗ ಅದು ಪೂರ್ತಿ ಇದು ಬೀದಿ ನಾಯಿ ಆಗ್ಬಿಟ್ಟ, ಮೊನ್ನೆ ಕೂಡ ಹೇಳಿದ್ದೀನಿ. ಅದಕ್ಕೆ ಅಂಥ ಬೀದಿ ನಾಯಿಗೆ ಪದೇ ಪದೇ ಅವನಿಗೆ ಮಾತು ಕೇಳಿ ಮಾನ್ಯ ಸಚಿವರು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಅದಕ್ಕೆ ಮತ್ತೊಮ್ಮೆ ನಾನು ಅವರಲ್ಲಿ ವಿನಂತಿಸ್ಕೊತೀನಿ ಮತ್ತು ಸ್ಪೀಕರಲ್ಲಿ ಕೂಡ ವಿನಂತಿಸ್ಕೊತೀನಿ. ಮತ್ತು ಅದ್ರ ಜೊತೆಗೆ ಇವತ್ತು ನಮ್ಮೆಲ್ಲ ಜಾಯಿಂಟ್ ಆಕ್ಷನ್ ಕಮಿಟಿ, ವಿಜಯಪುರ ಜಿಲ್ಲೆಯ ಜಾಯಿಂಟ್ ಆಕ್ಷನ್ ಕಮಿಟಿ ಮತ್ತು ಎಲ್ಲ ವಿಜಯಪುರ ಜಿಲ್ಲೆಯ ಜನ ಇವತ್ತು ಮಾನ್ಯ ಶಾಸಕ, ಮಾನ್ಯ ಸಚಿವರಾದ Shivanand Patil ಅವ್ರ ಜೊತೆ ಸದಾ ನಿಂದಿರ್ತೀವಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆಪಡ್ತೇನೆ.
ಯಾರೇನು ಕೇಳ್ತೀರಿ ಕೇಳ್ರಿ.